BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಏನಪ್ಪ ಅಂದರೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಸಂಘ ಸಂಸ್ಥೆಗೆ ಅಂಥೇಳಿ. ಸೊ ಅದನ್ನು ಅವರು ಒಪ್ಪಿದ್ರು. ಅದಾದಮೇಲೆ ಇನ್ನು ಎರಡು ಕೂಡ ಅವ್ರು ಆಯ್ಕೆ ಮಾಡಿ ಆ ಸಮಿತಿಯವರು ಇದನ್ನು ಮಾಡಿ. ಯಾಕೆಂದರೆ ನಮ್ಮ ನಿಲ್ದಾಣ ಕೆಂಪೇಗೌಡರ ಹೆಸರಿನಲ್ಲಿರುವಂಥ ವಿಮಾನ ನಿಲ್ದಾಣ ವಿಶ್ವದ ಯಾವ ನಿಲ್ದಾಣಕ್ಕೂ ಕೂಡ ವಿಮಾನ ನಿಲ್ದಾಣಕ್ಕೂ ಕೂಡ ಕಡಿಮೆ ಇಲ್ಲ. ಒಂದು ದೊಡ್ಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ಹೆಸರಿನಲ್ಲಿ ಇವತ್ತು ನಾವು ಸ್ಥಾಪನೆ ಮಾಡಿ ಉಳಿಸ್ಕೊಂಡಿದ್ದೀವಲ್ಲ. ಯಾರು ಹೋಗ್ಲಿ ಯಾರು ಬರಲಿ, ಈ ಕೆಂಪೇಗೌಡನ ಹೆಸರನ್ನ ನೆನೆಸ್ಕೊಂಡು ಸ್ಮರಿಸ್ಕೊಂಡು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರಿಗೆ ಆಯ್ಕೆನ ಮಾಡಿದೆ. ಇವತ್ತು ಬೆಳಗ್ಗೆ ನಾನು, ಕೃಷ್ಣ ಬೈರೇಗೌಡರು ಮತ್ತು ಮುನಿಯಪ್ಪನವರು, ನಿರ್ಮಲಾನಂದ ಶ್ರೀಗಳು ಬೆಳಗ್ಗೆ ಹೋಗಿ ಅಲ್ಲಿ ಭವ್ಯವಾದಿ ಕಟ್ಟಿರೋಂಥ ಏನು ಒಂದು ಅರವತ್ತಡಿಗೂ ಹೆಚ್ಚು ಕಟ್ಟಿರೋಂಥ ಏನು ಒಂದು ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ಅದಾದ ಮೇಲೆ ನಾನು ಬಿ ಬಿ ಎಂ ಪಿ ಮುಂದೆ ಇರೋಂಥ ಹೋಗಿ, ಅದಾದ ಮೇಲೆ ವಿಧಾನಸೌಧ ಮುಂದೆ ಇರುತ್ತೆ ಹೋಗಿ ಬಂದು ನಿಮ್ಮ ಜೊತೆಯಲ್ಲಿ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಪಕ್ಕದಲ್ಲೇ ನಾವು ಐದು ಎಕರೆ ಜಮೀನನ್ನು ಒಂದೇ ವಾರದಲ್ಲಿ ಕ್ಯಾಬಿನೆಟ್ ತಂದು ನಮ್ಮ ಸಹಕಾರ ಇಲ್ಲ ಇದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದ್ದಂಥ ಜಾಗ ಅದು ನಮ್ಮ ಮಹಾದೇವಪ್ಪನವ್ರಿಗೆ ಮತ್ತು ನಮ್ಮ ಮಣಿವಣ್ಣನ್ ಇಲ್ಲೇ ಇದ್ದಾರೆ, ಬಿ ಡಿ ಎ ಕಮಿಷನರು, ಅವ್ರಿಗಿಬ್ಬರು ಕೂಡ ಜವಾಬ್ದಾರಿಯನ್ನು ವಹಿಸಿ ನಮ್ಮ ಹನುಮಂತರಾಯಪ್ಪನವರು ಅದನ್ನು ಸೂಚಿಸಿದ್ರು. ನಾನು ಅಲ್ಲೆಲ್ಲೋ ಪಕ್ಕದಲ್ಲಿತ್ತು, ಅವರು ಇಲ್ಲ ಅಂಥೇಳಿ ಇಲ್ಲಿ ಬಂದು ಅವರು ಸೂಚಿಸಿದ್ರು, ಇದನ್ನು ಮಾಡಿದ್ರೆ ಸರೋಗ್ತದೆ ಅಂತೇಳಿ. ಇದನ್ನು ನಾನು ಬಂದು ವೀಕ್ಷಣೆ ಮಾಡಿ ಅಧಿಕಾರಿಗಳನ್ನೆಲ್ಲ ಕರ್ಕೊಂಡು ಬಂದು ಕ್ಯಾಬಿನೆಟಲ್ಲಿ ಕೂಡ ಒಪ್ಪಿಸಿ ಭಾಳ ಭವ್ಯವಾದ್ದು. ಮುಂದಿನ ದಿನದಲ್ಲಿ ಈ ರೋಡ್ನಲ್ಲಿ ಈ ರೋಡ್ನಲ್ಲಿ ಒಂದು ಮೆಟ್ರೋ ಕೂಡ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಈ ಜಾಗವನ್ನು ನಾವು ಆಯ್ಕೆಯನ್ನು ನಾವು ಮಾಡಿದ್ದೇವೆ. ಈಗಾಗಲೇ ಬೆಂಗಳೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ವ್ಯಾಪ್ತಿಯಲ್ಲಿ ಸುಮಾರು ನೂರು ಕೋಟಿ ರೂಪಾಯಿ ಅಷ್ಟು ಹಣ ಖರ್ಚು ಮಾಡಿ ಅಲ್ಲಿ ಸಂಶೋಧನಾ ಕೇಂದ್ರ ಕೂಡ ಈಗಾಗಲೇ ಕೆಲಸ ನಡೀತಾ ಇದೆ. ಒಂದು ಐವತ್ತಷ್ಟು ಕೋಟಿ ರೂಪಾಯಿ ಅಷ್ಟು ಕೂಡ ಖರ್ಚು ಈಗಾಗಲೇ ಆಗಿದೆ. ಇದಲ್ಲದೆ ಈ ವರ್ಷ ನಾನು ಬೆಂಗಳೂರು ಕಾರ್ಪೊರೇಷನ್ ವತಿಯಿಂದ ಈ ಪಕ್ಕದಲ್ಲಿರೋಂಥ ಇಲ್ಲಿ ಯಾವ ರೀತಿ ಭವ್ಯವಾದಂಥ ಕಟ್ಟಡವನ್ನು ನೋಡ್ತಾ ಇದ್ದೀರಿ, ಹಂಗೆ ಅದೇ ರೀತಿ ಒಂದು ಐತಿಹಾಸಿಕವಾದಂಥ ಕಟ್ಟಡವನ್ನು ಮಾಡಲಿಕ್ಕೆ ಬೆಂಗಳೂರು ನಗರದ ಕಾರ್ಪೊರೇಷನ್ ವತಿಯಿಂದ ನೂರು ಕೋಟಿ ರೂಪಾಯಿಯನ್ನ ಮೀಸಲಾಗಿ ಇಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಮೂರಾರು ಮೂರ್ನಾಲ್ಕು ಜನ ನಮ್ಮ ಆರ್ಕಿಟೆಕ್ಟ್ಗಳಿಗೆ ಇದನ್ನು ತಿಳಿಸಿದ್ದೇವೆ. ಅವರು ಮೂರು ಜನ ಪ್ರತ್ಯೇಕವಾಗಿ ಕೊಟ್ಟದನ್ನ ಇನ್ನು ಅನೇಕ ಕಡೆ ಎಲ್ಲ ಹೋಗಿ ನೋಡೋಂಥ ಸಂದರ್ಭದಲ್ಲಿ ಅದನ್ನೆಲ್ಲ ನೋಡಿ ಅವರು ಇದನ್ನು ನಮಗೆ ಅನೇಕ ಸಲಹೆಗಳನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು ಅಂಥೇಳಿ ಆಮೇಲೆ ನಾವು ಕ್ಯಾಬಿನೆಟ್ನಲ್ಲಿ ಮತ್ತು ಕೆಲವು ಸಚಿವರು ಇದಕ್ಕೆ ಸಂಬಂಧಪಟ್ಟವರು ಈ ತೀರ್ಮಾನವನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ ಆ ತೀರ್ಮಾನವನ್ನು ನಾವು ಮಾಡ್ತೇವೆ. ಮಧ್ಯದಲ್ಲಿ ಶ್ರೀಗಳಿಗೂ ಕೂಡ ಆ ಏನು ಯಾವ ರೀತಿ ಕಟ್ಟಡ ಬರ್ತದೆ ಅಂತೇಳಿ ಅವರ ಗಮನಕ್ಕೂ ಕೂಡ ತರ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಐನೂರು ವರ್ಷಗಳ ಹಿಂದೆನೆ ಒಂದು ಉತ್ತಮವಾದಂಥ ಆಡಳಿತ, ಮಾಡೆಲ್ ಡೆವಲಪ್ಮೆಂಟ್ ಅಡಿಪಾಯವನ್ನು ಹಾಕಿದ್ದಂತೂ ಕೆಂಪೇಗೌಡರು ಅನ್ನೋದನ್ನು ಮುಖ್ಯಮಂತ್ರಿಗಳು ಮತ್ತು ಈಗಾಗಲೇ ನಮ್ಮ ಕಂದಾಯ ಸಚಿವರು ನಿಮ್ಮ ಹತ್ರೆಲ್ಲ ಹಂಚ್ಕೊಂಡಿದ್ದಾರೆ. ಎಲ್ಲ ಜಾತಿ, ಎಲ್ಲ ವರ್ಗ, ಎಲ್ಲ ಧರ್ಮಗಳಿಗೆ ಅವತ್ತಿನ ಕಾಲದಲ್ಲೇ ಇವತ್ತು ಒಂದು ಸಂದೇಶವನ್ನು ಕೊಟ್ಟದ್ದನ್ನು ನಾನು ಸ್ಮರಿಸ್ಕೊಂಡು ನಾವೆಲ್ಲ ಕೂಡ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ನಾನು ನಮ್ಮ ಕುಲದ ಎಲ್ಲ ಬಂಧುಗಳಿಗೆ ಹೇಳ್ತೇವೆ, ಹುಟ್ಟುವಾಗ ಒಂದು ಜಾತಿಲಿ ನಾವು ಹುಟ್ಟುತ್ತೇವೆ, ಧರ್ಮದಲ್ಲಿ ಹುಟ್ಟುತ್ತೇವೆ. ನಮಗೆ ನಾವು ರಾಜಕಾರಣ ಕೂಡ, ರಾಜಕಾರಣದಲ್ಲಿ ಧರ್ಮ ಇರಬೇಕು ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋದನ್ನ ಮಾತನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಹಂಗೆ ಇವತ್ತು ಕೆಂಪೇಗೌಡರು ಎಲ್ಲ ಸಮಾಜಕ್ಕೆ ಸೇರಿದವರು ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ನಾವೆಲ್ಲ ಮನದಲ್ಲಿ ಇಟ್ಕೊಳ್ಬೇಕು. ಬೆಂಗಳೂರಲ್ಲಿರುವಂಥ ಎಲ್ಲ ಜನರ ಆಸ್ತಿ, ಕರ್ನಾಟಕ ರಾಜ್ಯದ ಆಸ್ತಿ ಶ್ರೀ ಕೆಂಪೇಗೌಡರು ಅನ್ನೋದನ್ನ ನಾವೆಲ್ಲ ಕೂಡ ಅದರ ಮೇಲೆ ನಮ್ಮ ವಾದವನ್ನು ನಾವು ಯಾವತ್ತೂ ಕೂಡ ಮಂಡಿಸ್ಕೊಂಡು ಇರಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ನಾನು ಮನವಿಯನ್ನು ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿರಂತರವಾದಂಥ ಹೋರಾಟವನ್ನು ಮಾಡಿ ನಮ್ಮ ಈಗಾಗಲೇ ಹೇಳಿದಂತೆ ಹಂಪೆಯಿಂದ ಪ್ರೇರಿತರಾಗಿ ಎಲ್ಲ ಬದುಕಿ ಎಲ್ಲರ ಬದುಕಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಂಥ ಕೆಲಸ ಮಾಡಿದಂಥ ಮಾನ್ಯ ಶ್ರೀ ಕೆಂಪೇಗೌಡರು ಇವತ್ತು ಬೆಂಗಳೂರು ನಗರಕ್ಕೆ ಒಂದು ಹೊಸ ರೂಪ ಕೊಡಬೇಕು. ನಾನು ಕೂಡ ಭಾಳ ದೊಡ್ಡ ಜವಾಬ್ದಾರಿ ತಗೊಂಡು ಈ ಬೆಂಗಳೂರು ನಗರಕ್ಕೆ ಕೆಲಸವನ್ನು ಪ್ರಾರಂಭ ಮಾಡಿದ್ದೇನೆ. ಭಾಳ ಕಷ್ಟ ಇದೆ ಬೆಂಗಳೂರು ನಗರದ ಅಭಿವೃದ್ಧಿ, ಅಷ್ಟು ಸುಲಭವಾದ ಕೆಲಸ ಅಲ್ಲ. ಇವತ್ತು ಅನೇಕ ವಿಚಾರಗಳನ್ನು ನಾವು ಯೋಚನೆಯನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ಕೋಟಿ ನಲವತ್ತು ಲಕ್ಷ ಜನಸಂಖ್ಯೆ ಬೆಂಗಳೂರು ನಗರದಲ್ಲಿದ್ದಾರೆ. ಹಿಂದೆ ನಾನು ಕೃಷ್ಣ ಅವ್ರ ಕಾಲದಲ್ಲಿ ಮಂತ್ರಿ ಆಗಿದ್ದಾಗ ಬರೀ ಎಪ್ಪತ್ತು ಲಕ್ಷ ಇತ್ತು. ಈಗ ಒಂದು ಕೋಟಿ ನಲವತ್ತು ಲಕ್ಷ, ಒಂದು ಕೋಟಿ ಐದು ಲಕ್ಷ ವಾಹನಗಳು ಓಡಾಡ್ತಾ ಇದೆ. ಯಾವ ರೀತಿ ಬೆಂಗಳೂರನ್ನ ಸುಧಾರಣೆ ಮಾಡಬೇಕು, ಈ ಟ್ರಾಫಿಕ್ಕು ಇದೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಒಂದು ಹೊಸ ರೂಪವನ್ನು ಕೊಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ಸುಮಾರು ನಲವತ್ತು ಕಿಲೋಮೀಟ್ರಷ್ಟು ಟನಲ್ ಮಾಡಬೇಕು ಅಂತೇಳಿ ಯೋಜನೆಯನ್ನು ಸಿದ್ಧತೆ ಮಾಡಿ ಈಗಾಗಲೇ ಟೆಂಡರ್ ಕೂಡ ಕರೀಲಿಕ್ಕೆ ಕ್ಯಾಬಿನೆಟ್ ಅನುಮೋದನೆಯನ್ನು ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿ ಒಂದು ಸ್ಟ್ರೆಚ್ಚು ಏರ್ಪೋರ್ಟ್ ಇಂದ ನಮ್ಮ ಹೆಬ್ಬಾಳಿಯಿಂದ ಹಿಡಿದು ಸಿಲ್ಕ್ ಜಂಕ್ಷನ್ವರೆಗೂ ಕೂಡ ಮಾಡಬೇಕು ಅಂತ ಹೊರಟಿದ್ದೇವೆ. ನೂರ ಹದಿನೆಂಟು ಕಿಲೋಮೀಟ್ರ್ ಫ್ಲೈಓವರ್ ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದೇವೆ. ಹಿಂಗೆ ಅನೇಕ ರೀತಿಯಲ್ಲಿ ಸುಮಾರು ಈ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಲಕ್ಷ ಕೋಟಿಗೆ ಯೋಜನೆಗಳನ್ನು ಸಿದ್ಧತೆಯನ್ನು ಮಾಡಿದ್ದೇವೆ ನೆಕ್ಸ್ಟ್ ಮೂರ್ನಾಲ್ಕು ವರ್ಷದಲ್ಲಿ ಈ ಬೆಂಗಳೂರಿಗೆ ಅನ್ನೋದನ್ನು ನನಗೆ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ಎಲ್ಲರೂ ಕೂಡ ನಾಗರಿಕರಿಗೆ ಮನೆ ಬಾಗಿಲಲ್ಲೇ ಕೂತ್ಕೊಂಡು ಒಂದು ಮನೆ ಕಟ್ಟಬೇಕಾದ್ರೆ ಪ್ಲ್ಯಾನನ್ನು ನಂಬಿಕೆ ನಕ್ಷೆ ಅಂತೇಳಿ ಒಂದು ಹೊಸ ಯೋಜನೆಯನ್ನು ಯಾರು ಆಫೀಸರ್ಸ್ ಹತ್ರ ಹೋಗಬಾರ್ದು, ಯಾರು ಲಂಚ ಕೊಡಬಾರ್ದು, ಅವರೇ ಚಾರ್ಟೆಡ್ ಅಕೌಂಟೆಂಟನ್ನು ಇಟ್ಕೊಂಡು ಯಾವ್ದಾದ್ರು ಒಬ್ಬ ರೆಕಗ್ನೈಸ್ಡ್ ಇಂಜಿನಿಯರ್ ಇಟ್ಕೊಂಡು ಅವನ ಹತ್ರನೇ ಇಂಜಿನಿಯರ್ ಇದನ್ನು ಪ್ಲ್ಯಾನನ್ನು ಪಡ್ಕೊಳ್ಳುವಂಥ ಒಂದು ಯೋಜನೆ ಫಿಫ್ಟಿ ಏಯ್ಟಿವರು ಕೂಡ ಆ ಒಂದು ಹೊಸ ಯೋಜನೆ ಕೂಡ ನಾವು ತೆಗೆದುಕೊಂಡು ಬಂದಿದ್ದೇವೆ. ಇದಲ್ಲದೆ ಬೆಂಗಳೂರು ನಗರದಲ್ಲಿ ಎಲ್ಲ ದಾಖಲೆಗಳನ್ನು ಡಿಜಿಟಲೈಸ್ ಮಾಡಿ ಇದನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಆಸ್ತಿ ಖಾತೆಗಳನ್ನು ಉಚಿತವಾಗಿ ನಿಮ್ಮ ಫೋಟೋ ಮತ್ತು ನಿಮ್ಮ ಆಸ್ತಿಯ ಫೋಟೋಗಳನ್ನು ಹಾಕಿ ನಿಮ್ಮ ಮನೆಗೆ ಇಪ್ಪತ್ತೈದು ಲಕ್ಷ ಆಸ್ತಿ ಇದೆ, ಎಲ್ಲರಿಗೂ ಕೂಡ ಆಸ್ತಿಯನ್ನು ಮನೆ ಬಾಗಿಲಿಗೆ ಕೊಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ಮಾಡಿ ಕಾರ್ಯರೂಪಕ್ಕೆ ಹೊರಟಿದ್ದೇವೆ. ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಕೃಷ್ಣ ಬೈರೇಗೌಡರ ಕ್ಷೇತ್ರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಅದು ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಅಲ್ಲಿ ನಡೀತಾ ಇದೆ. ಇದು ಯಾವ ರೀತಿ ಇದು ಇರ್ತದೆ ಅಂತ ಹಿಂದೆ ಕೂಡ ನಾನು ಯು ಡಿ ಮಿನಿಸ್ಟರ್ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಒಂದು ಪ್ರಾಯೋಗಿಕವಾಗಿ ಸೆಲ್ಫ್ ಅಸೆಸ್ಮೆಂಟು ಟ್ಯಾಕ್ಸ್ ಕೂಡ ಅವತ್ತಿನ ಕಾಲದಲ್ಲಿ ನಾನು ಮಾಡಿದ್ದೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಅವ್ರ ಕ್ಷೇತ್ರದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ನಾವು ಮಾಡ್ತಾ ಇದ್ದೇವೆ. ಹಿಂಗೆ ಬೆಂಗಳೂರು ನಗರಕ್ಕೆ ಕಸದ ಒಂದು ದೊಡ್ಡ ಮಾಫಿಯಾ ಇದೆ. ಆ ಮಾಫಿಯಾ ಯಾವ ರೀತಿ ತೆಗಿಬೇಕು, ಮುರಿಬೇಕು ಅದನ್ನು ನಾನೀಗ ಇಲ್ಲಿ ಚರ್ಚೆ ಮಾಡೋಕೆ ನಾನು ಹೋಗೋದಿಲ್ಲ. ಆದರೆ ಬೆಂಗಳೂರಿಗೆ ಬೆಂಗಳೂರಿನ ಕಸ ಹೋಗಬೇಕು, ಜಾಗಗಳಿಗೆ ಬೇಕಾದಷ್ಟು ಸಮಸ್ಯೆ ಇದೆ. ಆದರೂ ಕೂಡ ಇದನ್ನು ನಿಭಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ಜಾರ್ಜ್ ಸಾಹೇಬರು ಇಲ್ಲೇ ಇದ್ದಾರೆ. ಬಹುಶಃ ಇವತ್ತು ನಮ್ಮ ರಾಜ್ಯದಲ್ಲಿ ವಿದ್ಯುತ್ ಶಕ್ತಿಗೆ ಬೆಂಗಳೂರು ನಗರದಲ್ಲಿ ಹಿಂದೆ ಈಗ ಹಿಂದೆ ನಾ ಪ್ರಾರಂಭ ಮಾಡಿದ್ದೆ, ಒಂದೇ ನಿಮಿಷದಲ್ಲಿ ಕರೆಂಟ್ ಹೋಯ್ತು ಅಂದರೆ ಒಂದೇ ನಿಮಿಷದಲ್ಲಿ ನಮ್ಮ ಗ್ಯಾಸ್ ರೀತಿಯಲ್ಲಿ ಗ್ಯಾಸಲ್ಲಿ ಹಾಕ್ಲಿಕ್ಕೆ ಮುನ್ನೂರ ನಲವತ್ತು ಮೆಗಾವ್ಯಾಟು ಎರಡು ಸಾವಿರ ಇನ್ನೂರು ಕೋಟಿ ರೂಪಾಯಿ ವೆಚ್ಚ ಮಾಡಿ ಅಲ್ಲಿ ಯಲಹಂಕದಲ್ಲಿ ನಾವು ಪ್ರಾರಂಭವನ್ನು ಮಾಡ್ದೋ. ಇವತ್ತು ಕೂಡ ಹಿಂಗೆ ಬೆಂಗಳೂರು ನಗರದಲ್ಲಿ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲದೆ ಸಿಕ್ಸ್ತ್ ಆಲೆ ಆರನೇ ಯೋಜನೆಯ ಕಾವೇರಿಯನ್ನು ತೆಗೆದುಕೊಂಡು ಬರಲಿಕ್ಕೆ ಈ ಐದನೇ ಯೋಜನೆಯನ್ನು ಕೂಡ ಸಂಪೂರ್ಣ ಮಾಡಿ ನೂರ ಹತ್ತು ಹಳ್ಳಿಗಳಿಗೆ ನೀರನ್ನು ಒದಗಿಸ್ಕೊಡುವಂಥ ಯೋಜನೆ ಕೂಡ ಈಗಾಗಲೇ ಪೂರ್ಣ ಮಾಡಿದ್ದೇವೆ. ಬಹುಶಃ ಎಲ್ಲರೂ ಕೂಡ ಸೋಮಶೇಖರ್ ಅವರು, ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣರವರು, ಇಲ್ಲೆಲ್ಲ ಏನು ನಮ್ಮ ಶಾಸಕರಿದ್ದಾರೆ, ಕೃಷ್ಣ ಬೈರೇಗೌಡರೆಲ್ಲ ಕೂಡ ಹೊರಗಡೆ ವಲಯದ ಎಲ್ಲ ಶಾಸಕರೇನಿದ್ದಾರೆ, ಇವತ್ತು ಅವರೆಲ್ಲರೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ನೀರನ್ನು ಒದಗಿಸ್ಕೊಡ್ಲಿಕ್ಕೆ ಎಲ್ಲ ಥರದ ಕಾರ್ಯಕ್ರಮಗಳನ್ನು ಆನೇಕಲ್ ಆದಿಯಾಗಿ ನೀರನ್ನು ಒದಗಿಸ್ಕೊಳ್ಳಿಕ್ಕೆ ಈಗಾಗಲೇ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಹಿಂಗೆ ಬೆಂಗಳೂರು ನಗರದಲ್ಲಿ ಒಂದಲ್ಲ ಎರಡಲ್ಲ, ಒಂದು ಹೊಸ ರೂಪಕ್ಕೆ ನಾವು ಎಷ್ಟು ದಿನ ಇರ್ತೀವೋ ಏನಿರ್ತೀವೋ ಅನ್ನೋದು ಮುಖ್ಯ ಅಲ್ಲ. ಉಳಿ ಉಳಿ ಪೆಟ್ಟು ಬಿಡದೆ ಯಾವ ಕಲ್ಲು ಶಿಲೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಹೊಲ ಉಳದೆ ಯಾವ ಭೂಮಿನೂ ಮಟ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಬೇಕಾದಷ್ಟು ಶ್ರಮವನ್ನು ಪಟ್ಕೊಂಡು ಇವತ್ತು ನಾವೆಲ್ಲ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾನು ಆಗಾಗ ಒಂದು ಮಾತು ಹೇಳ್ತಿರ್ತೇನೆ, ದೇವರು ನಮಗೆ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆದರೆ ಸಿಕ್ಕಿರೋಂಥ ಅವಕಾಶದಲ್ಲಿ ಒಂದು ಸಾಕ್ಷಿ ಗುಡ್ಡೆಯನ್ನು ಬಿಟ್ಟು ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಾನು ಇವತ್ತು ಈ ಸಂದರ್ಭದಲ್ಲಿ ನಿಮ್ಮ ಸೇವೆಗೆ ನಾನು ಮಾಡಬೇಕು, ಈ ರಾಜ್ಯದ ಜನತೆಯ ಸೇವೆಯನ್ನು ತಮ್ಮೆಲ್ಲರ ಸಹಕಾರದಿಂದ ಈ ಬೆಂಗಳೂರು, ಯಾಕೆಂದರೆ ಈ ಬೆಂಗಳೂರು ಬರೀ ಬೆಂಗಳೂರಲ್ಲಿ ಇರೋದು ಮಾತ್ರ ಬೆಂಗಳೂರಲ್ಲ, ಇಡೀ ರಾಜ್ಯದ ಹೃದಯ ಭಾಗ ಬೆಂಗಳೂರು. ನಾವು ಹಿಂದೆ ಮೂರು, ನಾವೊಂದು ಭಾಷೆದಲ್ಲಿ ಹೇಳಿದ್ದೆ, ಮೂರು ಕೆಗಳನ್ನ ನೆನೆಸ್ಕೊಳ್ಬೇಕು ಅಂತ. ಒಂದು ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು, ಒಂದು ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದ್ರು, ಇನ್ನೊಂದು ಎಸ್ ಎಂ ಕೃಷ್ಣರವರು ವಿಕಾಸಸೌಧವನ್ನು ಕಟ್ಟಿದ್ರು ಅನ್ನೋ ಮಾತನ್ನು ಕೂಡ ನಾನು ಹಿಂದೆ ಯಾವುದೋ ಸಂದರ್ಭದಲ್ಲಿ ಹೇಳಿದ್ದೆ. ಹಂಗೆ ಇವತ್ತು ಈ ಬೆಂಗಳೂರಿಗೆ ಹೊಸ ರೂಪವನ್ನು ಕೊಟ್ಟಂತ ಈ ಒಂದು ಸಮುದಾಯ ವಿಶ್ವದ ಬಗ್ಗೆ ಚಿಂತನೆ ಮಾಡಿಕೊಂಡು ಇವತ್ತು ಎಲ್ಲ ರೀತಿ ಅಭಿವೃದ್ಧಿಯನ್ನು ಮಾಡಿಕೊಂಡು ಇವತ್ತು ಮಾಡ್ತಾ ಇದೆ. ನಾನು ಇನ್ನ ಬೇಕಾದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳಿಕ್ಕೆ ನಾನು ಬದ್ಧನಿದ್ದೇನೆ. ಬೇರೆ ಬೇರೆ ಸಂದರ್ಭಗಳು ಅವಕಾಶಗಳಿರ್ತದೆ. ಮುಂದಕ್ಕೆ ಒಳ್ಳೆ ವಿನ್ಯಾಸ ಹೊರುವಂಥ ಒಂದು ಕಟ್ಟಡವನ್ನು ನಾವು ಪ್ರಾರಂಭವನ್ನು ನಾವು ಮಾಡ್ತೇವೆ. ಮತ್ತು ಮುಂದಿನ ದಿನದಲ್ಲಿ ಈಗಾಗಲೇ ಸುರೇಶ್ ಅವರು ಒಂದು ಎರಡು ಮೂರು ಜಾಗ ಕೂಡ ಸೂಚನೆಯನ್ನು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಸುಮಾರು ಅರವತ್ತು ಸಾವಿರ ಒಳಗೊಂಡಂತ ಒಂದು ಹೊಸ ಸ್ಟೇಡಿಯಂ ಅನ್ನ ಬೆಂಗಳೂರನ್ನ ಕಟ್ಟಲಿಕ್ಕೆ ಈಗಾಗಲೇ ಯೋಜನೆಯನ್ನ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಸುಮಾರು ಅದಕ್ಕೊಂದು ನಲವತ್ತರಿಂದ ಐವತ್ತು ಎಕರೆಯನ್ನ ಗುರುತಿಸಿದ್ದೇವೆ. ಇದಕ್ಕಾಗಲೇ ಯೋಜನೆಗಳನ್ನು ನಾನು ತಯಾರು ಮಾಡ್ತಾ ಇದ್ದೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೆಂಪೇಗೌಡರ ದಿನಾಚರಣೆ ಸಂದರ್ಭದಲ್ಲಿ ನಾನು ಘೋಷಣೆ ಮಾಡಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಆಮೇಲೆ ನಾವೆಲ್ಲ ಬಹಳ ತಾಳ್ಮೆಯಿಂದ, ಇನ್ನು ಕೆಲವು ಮಂತ್ರಿಗಳು ಮಾತಾಡ್ತಾರೆ, ಶ್ರೀಗಳು ಮಾತಾಡ್ತಾರೆ, ಅವರ ಮಾತುಗಳನ್ನು ಬಹಳ ಸಂತೋಷದಿಂದ ನಾವು ಕೇಳೋಣ. ಎಲ್ಲ ಸಂಯಮದಿಂದ ತಾವು ಕೂತ್ಕೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ವಿಶೇಷವಾಗಿ ನಾನು ನಮ್ಮ ಮೈಸೂರು ಸುತ್ತೂರಿನ ಶ್ರೀಗಳಿಗೆ ನಾನು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ನಾನು ಆಹ್ವಾನಿಸಿದೆ. ಏಕೆಂದರೆ ಅವರು ಕೂಡ ಎಲ್ಲ ಸಂದರ್ಭದಲ್ಲಿ ಕೂಡ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರು ಬಹಳ ಬದ್ಧತೆಯಿಂದ ಈ ರಾಜ್ಯಕ್ಕೆ, ಈ ನಾಡಿಗೆ ಒಂದು ದೊಡ್ಡ ಶಕ್ತಿ ತುಂಬಿಕೊಂಡು ಇವತ್ತು ಎಲ್ಲರೂ ಕೂಡ ಮಾರ್ಗದರ್ಶನವನ್ನು ಕೊಟ್ಕೊಂಡು ಬಂದಿದ್ದಾರೆ. ಅವರು ಕೂಡ ಬಂದು ಈ ಒಂದು ಪವಿತ್ರವಾದಂಥ ಕೆಂಪೇಗೌಡರ ಭವನಕ್ಕೆ ಸಾಕ್ಷಿಗುಡ್ಡೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರನ್ನು ಕೂಡ ನಾನಿಲ್ಲಿ ಆಹ್ವಾನಿಸಿದ್ದೇನೆ. ಮುಂದಿನ ಎಲ್ಲ ವರ್ಷಗಳಲ್ಲೂ ಕೂಡ ತಾವು ಕೂಡ ಇದಕ್ಕೆ ಪಾತ್ರರಾಗಬೇಕು. ಈ ಕೆಂಪೇಗೌಡ ಜಯಂತಿ ಹಬ್ಬದ ಸಂದರ್ಭದಲ್ಲಿ ತಾವೆಲ್ಲ ಬರಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ಮತ್ತೆ ನಾನು ಅವ್ರಿಗೆ ಪ್ರಾರ್ಥನೆ ಮಾಡಿಕೊಂಡು, ಮಿಕ್ಕಿದ್ದು ನಮ್ಮ ಮೂರು ಸ್ವಾಮಿಗಳು ಕೂಡ ತಮ್ಮನ್ನು ಉದ್ದೇಶಿಸಿ ಶ್ರೀಗಳಾದ ಮೇಲೆ ಅವರು ಎಲ್ಲರೂ ಕೂಡ ಮಾತಾಡ್ತಾರೆ. ಎಲ್ಲರೂ ಸಂಯಮದಿಂದ ಕೇಳಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ನಾಡಪ್ರಭು ಕೆಂಪೇಗೌಡರ ಆಶೀರ್ವಾದದೊಂದಿಗೆ ಬೆಂಗಳೂರಿಗೆ ಹೊಸ ಮೆರುಗನ್ನು ನೀಡೋದಕ್ಕೆ ಕಟಿಬದ್ಧರಾಗಿರುವ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ನುಡಿಗಳಿಗೆ ವಂದನೆಗಳನ್ನು ಸಲ್ಲಿಸೋಣ. ಬರಲಿ ಚಪ್ಪಾಳೆಗಳ ಗೌರವ.
ಹಾಗೇನೆ ಹೊರಗಡೆ ಸಾಕಷ್ಟು ಜನ ಇದ್ದೀರಾ, ದಯಮಾಡಿ ಹೊರಗಡೆ ಇರ್ತಕ್ಕಂಥವರೆಲ್ಲರೂ ಸಹ ಈ ಲೈವ್ ಸ್ಟ್ರೀಮಿಂಗ್ ಅನ್ನ ನೋಡ್ತಾ ಇದ್ದೀರಾ, ತಾವು ಈ ಸಭಾಂಗಣದ ಒಳಗೆ ಬಂದು ಆಸೀನರಾಗಬಹುದು. ಇನ್ನು ಈಗಾಗಲೇ ಉಪಮುಖ್ಯಮಂತ್ರಿಗಳು ತಮ್ಮ ಮಾತಿನಲ್ಲಿ ಹೇಳಿದ ಹಾಗೆ ಶ್ರೀ ಸುತ್ತೂರು ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಆಶೀರ್ವಚನವನ್ನ ನೀಡಲಿದ್ದಾರೆ.
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಯವರಲ್ಲಿ, ಪಟ್ಟನಾಯಕನಹಳ್ಳಿಯ ಪೂಜ್ಯ ನಂಜಾವಧೂತ ಮಹಾಸ್ವಾಮೀಜಿಯವರಲ್ಲಿ ಹಾಗೂ ಮಹಾಸಂಸ್ಥಾನದ ಪೂಜ್ಯ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಯವರಲ್ಲಿ ಗೌರವ ಸಲ್ಲಿಸಿ, ಈ ಕಾರ್ಯಕ್ರಮದ ಸೂತ್ರಧಾರರಾದ ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಸಚಿವರಾದ ಜಾರ್ಜ್ ಅವರೇ, ಮಾಜಿ ಸಚಿವರಾದ ಸೋಮಶೇಖರ್ ಅವರೇ, ಸಚಿವರಾದ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ್ರೆ, ರೇವಣ್ಣವರೇ, ಪುಟ್ಟಣ್ಣನವರೇ, ತಂಗಡಿಗೆಯವರೇ, ಇರುವಂಥ ನಮ್ಮ ರಾಜುಗೌಡ್ರೆ, ಡಿ ಕೆ ಸುರೇಶ್ ಅವರೇ, ಇತರ ಎಲ್ಲ ಗಣ್ಯಮಾನ್ಯರೇ, ವೇದಿಕೆಯಲ್ಲಿರುವಂಥ ಎಲ್ಲ ಅಧಿಕಾರಿ ಬಂಧುಗಳೇ, ಆಸ್ತಿಕ ಬಂಧುಗಳೇ, ಮಹಾಶಯರೇ ಹಾಗೂ ಮಾತೆಯರೇ, ಕೆಂಪೇಗೌಡರ ಐದುನೂರ ಹದಿನಾರನೆಯ ಜಯಂತಿಯ ಶುಭಾವಸರದಲ್ಲಿ ನಾವಿಲ್ಲಿ ಸೇರಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯನಿಮಿತ್ತ ತೆರಳಿದ್ದಾರೆ. ಅವರು ಮತ್ತು ಇದೀಗ ಮಾತನಾಡಿದಂತಹ ಮಾನ್ಯ ಉಪಮುಖ್ಯಮಂತ್ರಿಗಳು ಕೆಂಪೇಗೌಡರ ವ್ಯಕ್ತಿತ್ವದ ಬಗ್ಗೆ, ಅವರ ದೂರದೃಷ್ಟಿಯ ಫಲವಾಗಿ ಇವತ್ತು ಬೆಂಗಳೂರು ಹೇಗೆ ಒಂದು ನವನವೀನ ಸಂಸ್ಕೃತಿಯನ್ನು ಪಡೆದುಕೊಂಡಿದೆ ಅಂತನ್ನುವಂತಹ ಮಾತುಗಳನ್ನು ಹೇಳಿದ್ದಾರೆ. ಸುಮಾರು ಐದುನೂರು ವರ್ಷಗಳ ಹಿಂದೆ ಇವತ್ತು ನಮ್ಮ ಎಲ್ಲ ತಾಂತ್ರಿಕ ಪರಿಣಿತರು ಗಮನಿಸಿ ಒಂದು ಪಟ್ಟಣವನ್ನು ಹೇಗೆ ಕಟ್ಟಬೇಕು ಅಂತನ್ನುವಂತಹ ನಕ್ಷೆಯನ್ನು ತಯಾರು ಮಾಡ್ತಾರೋ ಅದನ್ನು ಐದುನೂರು ವರ್ಷಗಳ ಹಿಂದೆ ಅಂತಹ ಎಲ್ಲ ಸುವ್ಯವಸ್ಥಿತವಾದಂತಹ ವ್ಯವಸ್ಥೆಗಳನ್ನು ಒಂದು ನಗರಕ್ಕೆ ಮಾಡುವಂಥ ಸಂಕಲ್ಪ ಮಾಡಿದಂಥ ಕೀರ್ತಿ ಕೆಂಪೇಗೌಡರಿಗೆ ಸಲ್ಲುವಂತಹದ್ದು. ಮಾನ್ಯ ಕೃಷ್ಣ ಬೈರೇಗೌಡರು ಪ್ರಸ್ತಾಪ ಮಾಡಿದ್ರು. ಅಂದು ಒಂದು ಖ್ಯಾತವಾಗಿದ್ದಂತಹ ಮಾದರಿಯಾಗಿದ್ದಂತಹ ಒಂದು ಹಂಪಿ ನಗರವನ್ನು ನೋಡಿ ಅದರ ಒಬ್ಬ ಸಾಮಂತರು ಕೂಡ ಅದಕ್ಕಿಂತ ಮಿಗಿಲಾಗಿ ಪಟ್ಟಣವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತನ್ನುವ ಕನಸು ಕೆಂಪೇಗೌಡರಿಗೆ ಬಂತು ಅಂತ ಅನ್ನೋ ಕಾರಣಕ್ಕಾಗಿ ಇವತ್ತು ಬೃಹತ್ ಬೆಂಗಳೂರನ್ನು ನೋಡಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಬೆಂಗಳೂರು ಬರೀ ಬೆಂಗಳೂರಾಗಿಲ್ಲ, ಬೃಹತ್ ಬೆಂಗಳೂರು ಮಹಾನಗರವಾಗಿ ಜಗತ್ತಿನಲ್ಲಿ ಪ್ರಖ್ಯಾತವಾಗಿರ್ತಕ್ಕಂತಹದ್ದು ನಮಗೆಲ್ಲ ತಿಳಿದಿರುವಂಥ ಸಂಗತಿ. ಅನೇಕ ಕಾರಣಗಳಿಂದಾಗಿ ಇವತ್ತು ಬೆಂಗಳೂರು ಮಹತ್ವವನ್ನು ಪಡೆದುಕೊಂಡಿದೆ. ಇವತ್ತು ಇಲ್ಲಿ ಬಹುಭಾಷಿಕರು, ಇಡೀ ದೇಶದಲ್ಲಿ ಹೆಚ್ಚು ಬಹುಭಾಷಿಕರು, ಬಹುಸಂಸ್ಕೃತಿಯವರು ವಾಸ ಮಾಡುವಂತಹ ನಗರ ಯಾವುದು ಅಂತಂದರೆ ಅದು ಬೆಂಗಳೂರು ನಗರ ಅಂತಕ್ಕಂತಹದ್ದು ನಮ್ಮ ಕರ್ನಾಟಕದವರಿಗೆ ಹೆಮ್ಮೆ ಪಡುವಂತಹ ಸಂಗತಿ. ಇಲ್ಲಿ ಶಾಂತಿ ಇದೆ, ನೆಮ್ಮದಿ ಇದೆ, ಸಮೃದ್ಧಿ ಇದೆ. ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ರು ಒಂದು ಕೋಟಿ ನಲವತ್ತು ಲಕ್ಷಕ್ಕೂ ಜನಸಂಖ್ಯೆ ಮೀರಿದೆ ಅಂತ. ಅದೇ ಇಷ್ಟು ಜನಸಂಖ್ಯೆ ಇದ್ದೂ ಕೂಡ ತನ್ನ ಸಾಂಪ್ರದಾಯಿಕ ಪರಂಪರೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿರುವಂಥ ನಗರ ಬೆಂಗಳೂರಾಗಿದೆ. ಅದಕ್ಕೆ ಕಾರಣರಾದಂಥವರು ಕೆಂಪೇಗೌಡರು ಅಂತಕ್ಕಂತಹದ್ದು ಈ ದಿನಮಾನದಲ್ಲಿ ನೆನಪಿಸ್ಕೊಳ್ಬೇಕಾದಂತಹದ್ದು. ಮೂಲತಃ ಕೆಂಪೇಗೌಡರ ವಂಶಿಕರು ತಮಿಳುನಾಡಿನಿಂದ ಬಂದು ಅವರು ಚಿಕ್ಕಬಳ್ಳಾಪುರ, ಅವರು ಯಲಹಂಕದ ನಾಡಿನ ಅರಸರಾಗಿ ಆನಂತರ ಇಲ್ಲಿಗೆ ಬೆಂಗಳೂರಿಗೆ ಬಂದ ಮೇಲೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ತುಮಕೂರು, ರಾಮನಗರ, ಕೋಲಾರ ಈ ಎಲ್ಲ ಜಿಲ್ಲೆಗಳ ವ್ಯಾಪ್ತಿಯನ್ನು ಬೆಂಗಳೂರಿನ ಒಂದು ಒಂದು ಆಡಳಿತಕ್ಕೆ ಒಳಪಟ್ಟು ಇದನ್ನೆಲ್ಲ ಸಮೃದ್ಧವಾಗಿ ಬೆಳೆಸಿದಂಥವರು ಕೆಂಪೇಗೌಡರು. ಇಲ್ಲಿಯ ಕೆರೆಗಳನ್ನು ನಿರ್ಮಾಣ ಮಾಡೋದಿರ್ಬೋದು, ಹಾಗೆ ರಾಜಕಾಲುವೆಗಳನ್ನು ನಿರ್ಮಾಣ ಮಾಡೋದಿರ್ಬೋದು, ಸುಂಕದ ಕಟ್ಟೆಗಳು ಹಾಗೂ ನಗರದ ಗಡಿಗಳನ್ನು ಗುರುತಿಸಿ ಅಲ್ಲಿ ಗುಡಿಗೋಪುರಗಳನ್ನು ನಿರ್ಮಾಣ ಮಾಡಿ, ಈಗ ಹಳ್ಳಿನಲ್ಲಿ ಜನ ಹೇಳ್ತಾರೆ ಒಂದು ಅಂಕಸ್ಥಾಪನೆ ಅಂತ. ಒಂದು ನಗರ, ಒಂದು ಹಳ್ಳಿ ಸಮೃದ್ಧವಾಗಿ ನೆಮ್ಮದಿಯಿಂದ ಇರಬೇಕಾದ್ರೆ ಅಂಕಸ್ಥಾಪನೆ ಆಗಬೇಕು ಅಂತ. ಆ ದೂರದೃಷ್ಟಿಯ ಫಲವಾಗಿ ಗುಡಿಗಳ ಗೋಪುರಗಳನ್ನು ನಿರ್ಮಾಣ ಮಾಡಿ ಬೆಂಗಳೂರು ಮುಂದೆ ಸಮೃದ್ಧವಾಗಿ ಬೆಳಿಬೇಕು ಅಂತಕ್ಕಂತಹ ಕನಸನ್ನು ಕಂಡು ಅದನ್ನು
ಅತ್ಯಂತ ಯಶಸ್ವಿಯಾಗಿ ಅತ್ಯುತ್ತಮವಾಗಿ ನಿರ್ಮಿಸಿದಂತಹ ಕೀರ್ತಿ ಕೆಂಪೇಗೌಡರಿಗೆ ಸಲ್ಲುತ್ತೆ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ಬೆಂಗಳೂರು ವಿಮಾನ ನಿಲ್ದಾಣ, ಬಸ್ ನಿಲ್ದಾಣ ಇರ್ಬೋದು, ಹೀಗೆ ಎಲ್ಲ ಕಡೆ ಅವರ ಹೆಸರನ್ನ ಕೊಟ್ಟಿರೋದ್ರಿಂದ ಜನರು ಬಂದಂಥವ್ರಿಗೆ ಕೆಂಪೇಗೌಡರವ್ರ ಹೆಸರು ಯಾರು ಅಂತ ಕೇಳಿದ್ರೆ ಅವ್ರ ಬಗ್ಗೆ ಬೆಂಗಳೂರಿನವ್ರು ಗೊತ್ತಿರುತ್ತೆ. ಅದರ ಹೊರಗಿನಿಂದ ಬಂದಂಥವ್ರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದರೆ ಅವ್ರಿಗೆ ಒಂದು ಗಮನ ಬರುತ್ತೆ, ಯಾರು ಅಂತ ಕೇಳ್ತಾರೆ. ಆವಾಗ ಪಟ್ಟಣವನ್ನು ಕಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತಕ್ಕಂತಹದ್ದು ಆ ಮೂಲಕವಾಗಿ ಜಗತ್ತಿನ ಸಮಾಜಕ್ಕೆ ಪ್ರಸಿದ್ಧವಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಸುಮಾರು ಸಾವಿರದ ಏಳ್ನೂರ ಮೂವತ್ತರ ತನಕ ಅವರಿಲ್ಲಿ ಒಂದು ಆಡಳಿತವನ್ನು ನಡೆಸಿದಂತಹದ್ದು ನಮಗೆಲ್ಲ ಗೊತ್ತಿರುವಂತಹದ್ದು. ಇದು ಮೂಲತಃ ಒಂಬತ್ತನೇ ಶತಮಾನದಲ್ಲಿ ಹೊಯ್ಸಳರಿಂದ ಸ್ಥಾಪನೆಯಾದ ನಂತರ ಅದಕ್ಕೆ ಒಂದು ಹೊಸ ನಾವೀನ್ಯತೆಯ ಆಡಳಿತದ ಸೊಬಗನ್ನು ನೀಡಿದಂತಹವರು ಕೆಂಪೇಗೌಡರು. ಆ ಕಾಲದಲ್ಲಿ ವಿಜಯನಗರದ ಅರಸರು ಇಲ್ಲಿ ನಮ್ಮ ಕೃಷ್ಣ ಬೈರೇಗೌಡ ಪ್ರಸ್ತಾಪ ಮಾಡಿದ್ರು. ಆ ಕಾಲಕ್ಕೆ ಸಾಮಂತರಾಜರಾಗಿದ್ದಂಥವರು ಒಬ್ಬರು ಅತ್ಯಂತ ಸುವ್ಯವಸ್ಥಿತವಾಗಿ ಆಡಳಿತವನ್ನು ಅಭಿವೃದ್ಧಿಯ ಪಥದಲ್ಲಿ ಸಾಗಿಸಿದಂತಹ ಒಬ್ಬ ರಾಜ ಅಂತೇಳಿ ಅವರಿಗೆ ಹನ್ನೆರಡು ಹೋಬಳಿಗಳನ್ನು ದತ್ತವಾಗಿ ಕೊಟ್ಟರು. ಆವಾಗಲೇ ಅವರ ಒಂದು ಆಡಳಿತಕ್ಕೆ ಒಳಪಟ್ಟಂತಹ ಮಹಾರಾಜರಿಂದಲೇ ಗೌರವವನ್ನು ಮಾನ್ಯತೆಯನ್ನು ಪಡೆದಂತಂದವರು ಕೆಂಪೇಗೌಡರು. ಅವರ ಸೊಸೆ ಲಕ್ಷ್ಮಮ್ಮ ಅವರು ಈ ದ್ವಾರದ ನಿರ್ಮಾಣ ಮಾಡಬೇಕಾಗಿ ಬಂದಂಥ ಸಂದರ್ಭದಲ್ಲಿ ಅವರು ಅಲ್ಲಿ ಬಲಿ ಕೊಟ್ಟು ನಗರವನ್ನು ನಿರ್ಮಾಣಕ್ಕೆ ಕೊಟ್ಟಂತಹದ್ದು ಕೆಂಪೇಗೌಡರ ವಂಶಸ್ಥರು ನಾಡಿನ ಒಂದು ಶ್ರೇಯಸ್ಸಿಗಾಗಿ ತಮ್ಮ ಪ್ರಾಣವನ್ನು ಕೊಡ ಕೊಡಲಿಕ್ಕೆ ಕೂಡ ಸಿದ್ಧರಾಗಿದ್ದರು ಅಂತಕ್ಕಂತಹ ಒಂದು ವಿಶೇಷವಾದ ಸಂಗತಿ ಅವರ ಬಗ್ಗೆ ನಮಗೆಲ್ಲ ಮೆಚ್ಚುಗೆಯನ್ನು ಉಂಟು ಮಾಡುವಂತಹದ್ದು. ಇಲ್ಲಿರುವಂತಹ ಗವಿಗಂಗಾಧರೇಶ್ವರ ದೇವಸ್ಥಾನವೂ ಸೇರಿದ ಹಾಗೆ ಅನೇಕ ದೇವಸ್ಥಾನಗಳು, ಕೆರೆಗಳು ಇವುಗಳನ್ನೆಲ್ಲ ನಿರ್ಮಾಣ ಮಾಡಿ ಒಂದು ನಗರ ಹೇಗೆ ಸಮೃದ್ಧವಾಗಿ ಕಟ್ಟಿ ಬೆಳೆಸಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನೋದನ್ನು ಮಾದರಿಯಾಗಿ ತೋರಿಸ್ಕೊಟ್ಟಂತಹ ಕೀರ್ತಿ ನಾಡಪ್ರಭು ಕೆಂಪೇಗೌಡರಿಗೆ ಸಲ್ಲುವಂತಹದ್ದು. ಇವತ್ತು ಬೆಂಗಳೂರು ಅನೇಕ ಕಾರಣಗಳಿಂದಾಗಿ ವೈಶಿಷ್ಟ್ಯವನ್ನು ಪಡೆದುಕೊಂಡಿದೆ. ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದೆ. ಇಲ್ಲಿಗೆ ಬರುವಂಥ ಕಾರಣ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ನಮ್ಮ ಬೆಂಗಳೂರು ಪಡ್ಕೊಂಡಿದೆ ಅಂತಕ್ಕಂತಹದ್ದು ನಮಗೆಲ್ಲ ಹೆಮ್ಮೆ ಪಡುವಂಥ ಸಂಗತಿ. ಇಲ್ಲಿ ಎಲ್ಲ ರೀತಿಯ I T sector ಇರ್ಬೋದು, ಬೇರೆ ಬೇರೆ ರೀತಿಯ ಇರ್ಬೋದು, ಬಯೋಸೈನ್ಸಸ್ ಇರ್ಬೋದು, ಇತ್ಯಾದಿ ಎಲ್ಲ ರೀತಿಯ ಒಂದು ಸಂಸ್ಥೆಗಳನ್ನು, ಸಂಶೋಧನಾ ಕೇಂದ್ರಗಳನ್ನು ಮಾಡುವಂತಹ ಸಂಕಲ್ಪವನ್ನು ಮಾಡಿ ಜನ ಬೆಂಗಳೂರಿಗೆ ಬಂದರೆ ಅಂಥ ಎಲ್ಲ ಸಂಸ್ಥೆಗಳನ್ನು ಸ್ಥಾಪಿಸಲಿಕ್ಕೆ ಸಾಧ್ಯ ಇದೆ ಅಂತನ್ನುವಂಥ ಆತ್ಮವಿಶ್ವಾಸವನ್ನು ಇವತ್ತು ನಮ್ಮ ಸರ್ಕಾರಗಳು ಅವರಿಗೆ ಮೂಡಿಸ್ತಾ ಇರ್ತಕ್ಕಂತಹದ್ದು ಅಭಿನಂದನೀಯವಾದಂತಹದ್ದು.
ಅಂತಹ ಒಬ್ಬ ಮಹಾಪುರುಷರ ಜಯಂತಿಯನ್ನು ಇಲ್ಲಿ ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷ ಸಂಗತಿ. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದಾಗೆ ಮುಂದೆ ಸ್ಥಳೀಯವಾಗಿ ನಡೀತಿದ್ದಂತಹ ಒಂದು ಕೆಂಪೇಗೌಡ ಜಯಂತಿ ಇವತ್ತು ರಾಜ್ಯ ಮಟ್ಟದ ಒಂದು ಉತ್ಸವವಾಗಿ ಕರ್ನಾಟಕ ಸರ್ಕಾರದಿಂದ ಆಚರಿಸಲ್ಪಡ್ತಾ ಇದೆ. ಅದಕ್ಕೆ ದಿನಾಂಕವನ್ನು ನಿಗದಿಗೊಳಿಸಿದಂತಹ ಆದಿಚುಂಚನಗಿರಿಯ ಮಹಾಸ್ವಾಮೀಜಿಯವರಿಗೆ ಇವತ್ತು ಅಭಿನಂದನೆಯನ್ನು ಸಲ್ಲಿಸಬೇಕು. ಹಾಗೆ ಬಸವ ಜಯಂತಿ ಕೂಡ ಮುಂಚೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ದಿನಾಂಕಗಳಲ್ಲಿ ಆಚರಣೆ ನಡೀತು. ಆಗ ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳು ದಾವಣಗೆರೆಯ ಒಂದು ಆಶ್ರಮದಲ್ಲಿದ್ದರು. ಅವಾಗ ಹರ್ಡೇಕರ್ ಮಂಜಪ್ಪನವರವರು ಸೇರಿ ಬೇರೆ ಬೇರೆ ದಿನಾಂಕಗಳಲ್ಲಿ ನಿಗದಿಗೊಳಿಸಿ ಬಸವ ಜಯಂತಿಯನ್ನು ಆಚರಣೆ ಮಾಡೋದ್ರ ಬದಲು ಅಕ್ಷಯ ತೃತೀಯ ದಿವಸದಂದೇ ಮಾಡಬೇಕು ಅಂತನ್ನುವುದನ್ನು ಒಂದು ಶತಮಾನದ ಹಿಂದೆ ನಿರ್ಧಾರ ಮಾಡಿದ್ರು ಅಂತ ಕಾರಣದಿಂದಾಗಿ ಅದು ನಡೀತಾ ಇದೆ. ಹಾಗೆ ಬಸವ ಜಯಂತಿಯ ನಿರ್ಣಯ ಮಾಡಿದಂತಹ ಮಂಜಪ್ಪನವ್ರಿಗೆ, ಧಾರವಾಡದ ಶ್ರೀಗಳಿಗೆ ಗೌರವ ಸಲ್ಲಿಸಬೇಕು. ಹಾಗೆ ಕೆಂಪೇಗೌಡ ಜಯಂತಿಯ ದಿನಾಂಕವನ್ನು ನಿಗದಿಗೊಳಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಡೀಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತಹ ಚುಂಚನಗಿರಿಯ ಪೂಜ್ಯ ಜಗದ್ಗುರು ಮಹಾಸ್ವಾಮಿಗಳವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಿ, ಇವತ್ತು ಅವರು ಬಹು ದೂರದೃಷ್ಟಿಯಿಂದ ಪಟ್ಟಣವನ್ನೇನು ಬೆಳೆಸಿದ್ರೋ
ಅದನ್ನು ಹಾಗೆ ಮೈಸೂರಿನಲ್ಲಿ ಅರಸು ಕೃಷ್ಣರಾಜ ಒಡೆಯರ ಕಾಲದಲ್ಲಿ, ಮುಮ್ಮಡಿಯವರ ಕಾಲದಲ್ಲಿ ಮೈಸೂರು ನಗರವನ್ನು ಹೇಗೆ ವ್ಯವಸ್ಥಿತವಾಗಿ ಬೆಳೆಸಿದ್ರು ಅಂತನ್ನೋದು ಇವತ್ತು ಅಷ್ಟೆಲ್ಲ ಜನದಟ್ಟಣೆ ಇದ್ದರೂ ಕೂಡ ಅಲ್ಲಿ ಬಂದವರಿಗೆ ಒಂದು ಸಾಂಸ್ಕೃತಿಕ ನಗರ ಅಂತನ್ನುವಂಥ ಒಂದು ಸಂತೋಷವನ್ನು ಹೇಗೆ ಉಂಟು ಮಾಡುತ್ತೆ, ಅದೇ ರೀತಿ ಬೆಂಗಳೂರು ನಗರ ಬೆಳೆದಿದೆ. ಬಹುಶಃ ಅವರ ದೂರದೃಷ್ಟಿಯ ಫಲದಿಂದನೇ ಅದೇ ರೀತಿಯ ನಮ್ಮ ಮುನ್ನಡೆಗಳು ಕೂಡ ಅಲ್ಲಿ ಮಾಡುವಂತಹ ಬೆಳವಣಿಗೆ, ಅಭಿವೃದ್ಧಿ ಅದೇ ಮಾರ್ಗದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಇದೀಗ ಹೇಳಿದಾಗೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ ಇನ್ನೂ ನೂರಾರು ವರ್ಷಗಳ ಮುಂದೆ, ಇನ್ನು ಐವತ್ತು ವರ್ಷಕ್ಕೆ, ನೂರು ವರ್ಷಕ್ಕೆ, ಇನ್ನೂರು ವರ್ಷಕ್ಕೆ ಈ ನಗರ ಹೀಗೆ ಬೆಳೀತಾ ಹೋದಾಗ ಜನ ಹೇಗೆ ಶಾಂತಿ ನೆಮ್ಮದಿಯಿಂದ ಬೆಳೆಸಲಿಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ನಗರವನ್ನು ಬೆಳೆಸಬೇಕಾದಂತಹ ಜವಾಬ್ದಾರಿ ಎಲ್ಲರ ಮೇಲೆ ಇರುತ್ತೆ. ಅದನ್ನು ಕಂಕಣ.